ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗ ಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. kulagoda_tammannaನ ಪಠ್ಯದಲ್ಲಿ ನಾವು ಇಲ್ಲಿವರೆಗೆ ನೋಡಿದ್ದು, ರಂಗದ ಮೇಲೆ ರುಕ್ಮಿಣಿ ಮತ್ತು ಸತ್ಯಭಾಮೆಯರು ಬಂದಿದ್ದಾರೆ. ಈಗ ನಾರದ ಬರ್ತಾನೆ ಇಲ್ಲಿ. ಅಂದರೆ ಅಪರಾಳ ತಮ್ಮಣ್ಣನ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು kulagoda_tammanna ಮಾಡಿಕೊಂಡಂಥ ಬದಲಾವಣೆ. ಅಲ್ಲೇ ನಾ ಕಥೆ ಪ್ರಾರಂಭ ಆಗೋದೇ ನಾರದಿಂದ. ಭಾಗವತದಲ್ಲಿಯೂ ಅಷ್ಟೇ, ನಾರದರು ಬಂದು ಹೂ ಕೊಟ್ಟು ರುಕ್ಮಿಣಿಗೆ ಮುಡಿಸೋ ತನಕ ಅಲ್ಲಿದ್ದು ಅದನ್ನು ನೋಡಿ ಸತ್ಯಭಾಮೆ ಮನೆಗೆ ಹೋಗಿ ಹೇಳಿ ಮುಂದೆ ಪ್ರಾರಂಭ ಆಗ್ತದೆ. ಆದರೆ ಇವನು ಬದಲಾವಣೆಯನ್ನು ಮಾಡಿಕೊಂಡಂಥದ್ದು ಮೊದಲು ರುಕ್ಮಿಣಿ, ಕೃಷ್ಣ, ಸತ್ಯಭಾಮೆ, ಅದಾದ ಮೇಲೆ ನಾರದರನ್ನು ರಂಗದ ಮೇಲೆ ತೆಗೆದುಕೊಂಡು ಬರ್ತಾನೆ. ನಾರದರು ರಂಗದ ಮೇಲೆ ಬಂದಾರೀಗ. ನಾರದ: ನಾರಾಯಣ ಗೋವಿಂದ ಜಯ, ಹರಿನಾರಾಯಣ ದುರಿತ ನಿವಾರಣ ಪರತರ ಪರಮಾನಂದ ಸದಾಶಿವಶಂಕರ ನಾರಾಯಣ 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 ಗೋವಿಂದ ಜಯ. ದ್ವಾರಪಾಲಕ: ತಾವು ಬಂದಂಥವ್ರು ದಾರುಸ್ವಾಮಿ. ನಾರದ: ಲೋ ಮುಂಡೆ ಮಗನೇ, ನೀ ಯಾರು? ದ್ವಾರಪಾಲಕ: ನಾನು ಶ್ರೀಕೃಷ್ಣ ಪರಮಾತ್ಮರ ದ್ವಾರಪಾಲಕ. ನಾರದ: ನಾರದರು ಬಂದಿದ್ದಾರೆಂದು ಆ ನಿಮ್ಮ ಪರಮಾತ್ಮನಿಗೆ ಹೇಳು. ದ್ವಾರಪಾಲಕ: ಸ್ವಾಮಿ, ನಾರ ಬಂದೈತಿ. ಕೃಷ್ಣ: ಅದನ್ನು ಕುದುರೆ ಕಾಲಿ ಕಟ್ಟಿ ಹೋಗು. ದ್ವಾರಪಾಲಕ: ಬರ್ರಿ ನಾರದರ ಅಂತ ಅವರನ್ನು ಗಡ್ಡ ಹಿಡಿದು ಜಗ್ತಾನ. ಮತ್ತೆ ಹಾಸ್ಯ. ನಾರದ: ಏಯ್ ಮುಂಡೆ ಮಗನೇ, ಹೀಗ್ಯಾಕೆ ಮಾಡುವಿಯೋ? ದ್ವಾರಪಾಲಕ: ನಾ ಪರಮಾತ್ಮರನ್ನು ಕೇಳಿದೆ, ಹೊಸೆದು ಕುದುರೆಗೆ ಕಾಲಿ ಕಟ್ಟಂದಾರ. ನಾರದ: ಅವ್ರಿಗೆ ಏನಂತ ಹೇಳಿದೆಯೋ ಮಗನೇ? ದ್ವಾರಪಾಲಕ: ನಾರ ಬಂದೈತಿ ಅಂತ ಹೇಳಿದೆ. ನಾರದ: ಹಾಗ್ಯಾಕಂದ್ಯೋ, ಯತಿಗಳು ಬಂದಾರಂತ ಹೇಳು. ದ್ವಾರಪಾಲಕ: ಆಗಲಿ ಸ್ವಾಮಿ ದೊರೆಗಳೇ. ಕೃಷ್ಣ: ಯಾಕೋ? ಎತ್ತುಗಳು ಬಂದಾವ್ರಿ. ಕೃಷ್ಣ: ಗಳೆ ಹೊಡಿ ಹೊಡಿ. ದ್ವಾರಪಾಲಕ: ಬರ್ರಿ, ನಿಮ್ಮ ಹೊಡಿ ಹೊಡಿತೀನಿ. ನಾರದ: ಅವ್ರಿಗೆ ಏನಂತ ಹೇಳಿದ ಓ ಮುಂಡೆಗಂಡ? ದ್ವಾರಪಾಲಕ: ಎತ್ತುಗಳು ಬಂದಾವಂತ ಹೇಳಿದೆ. ನಾರದ: ಎಂಥ ಕ್ವಾಣರಂಡೆ ಗಂಡಿದೆಯೋ, ಇಂದ್ರಲೋಕದಿಂದ ನಿಮ್ಮ ಗುರುಗಳಾದಂಥ ನಾರದರು ಬಂದಾರಂತ ಹೇಳು. ದ್ವಾರಪಾಲಕ: ಹೂನ್ರಿ ಮಹಾಸ್ವಾಮಿ, ನಿಮ್ಮ ಗುರುಗಳಾದ ನಾರದರು ಬಂದಿದ್ದಾರೆ. ಕೃಷ್ಣ: ಅನಿರ್ಬಂಧ ಒಳಗೆ ಬರಲು ತಿಳಿಸು. ನಾರದ, ನಾರಾಯಣ ನಾರಾಯಣ ನಾರಾಯಣ. ಕೃಷ್ಣ, ಸ್ವಾಮಿ ನಾರದ ಮುನಿಗಳೇ, ತಾವು ದಾವಲೋಕದಿಂದ ಬಂದಿರಿ. ಯಾವ ಯಾವ ಲೋಕದಲ್ಲಿ ಏನೇನು ಸುದ್ದಿ, ಇಲ್ಲಿಗೆ ಬಂದ ಕಾರಣವೇನು, ನಮಗಾಗಿ ಏನಾದರೂ ತಂದಿದ್ದೀರಾ? ನಾರದ, ಕೃಷ್ಣ, ಇಟಿಮಿಟಿ ಸ್ವರ್ಗದಲ್ಲಿ ಏನೂ ಇದೆ, ನಿಮ್ಮಲ್ಲಿಗೆ ಬರಬೇಕೆನಿಸಿತು, ಬಂದು ಬಿಟ್ಟೆವು. ತಮಗಾಗಿ ತರುವುದಾದರೂ ಏನಿದೆ? ರಾಜರ ಭೇಟಿಯಾಗಬೇಕಾದರೆ ಮುತ್ತು ರತ್ನ ತರತಕ್ಕದ್ದು, ದೇವರ ಭೇಟಿಯಾಗಬೇಕಾದರೆ ಫಲಪುಷ್ಪ ತರತಕ್ಕದ್ದು. ಕೃಷ್ಣ, ಹಾಗಾದರೆ ತಾವು ಈಗ ಏನಾದರೂ ಪುಷ್ಪ ತಂದಿರಬೇಕಲ್ಲವೇ? ನಾರದ, ಕೃಷ್ಣ ಕೇಳು. ತಂದೇನೀ ಕುಸುಮವನು ಶೌರಿ ಮೂಕುಂದ, ತಂದೇನೀ ಕುಸುಮವನು ಶೌರಿ ಮೂಕುಂದ ಸುರಪನ ಲೋಕದಿಂದಲಿ ಇಂದು ನಿಮ್ಮಯ ಚರಣಗಳಿಗೆ ತಂದೇನಿ ತಂದೇನಿ ಕುಸುಮವನು ಶೌರಿ ಮುಕುಂದ. ಕೃಷ್ಣ, ಈ ಪಾರಿಜಾತ ಪುಷ್ಪವನ್ನು ಇಂದ್ರಲೋಕದಿಂದ ತಂದಿದ್ದೇನೆ, ನಿನ್ನ ಪಟ್ಟದ ರಾಣಿ ದಾವಾಕಿ ಇದ್ದಾಳೆ. ಕೃಷ್ಣ, ರುಕ್ಮಿಣಿ ನನ್ನ ಪಟ್ಟದ ರಾಣಿ. ನಾರದ, ಕೃಷ್ಣ, ಈ ಪುಷ್ಪವನ್ನು ಅವಳಿಗೆ ಕೊಡಬೇಕು. ನೀನು ಆಕೆಯ ಮುಡಿಯು ನೇವರಿಸಿ ಮುಖ ನೋಡುತ್ತಾ ಮುದ್ದಿಸಿ ಈ ಪುಷ್ಪವನ್ನು ಅವಳ ತಲೆಯಲ್ಲಿ ಮುಡಿಸಬೇಕು. ಕೃಷ್ಣ, ನಾರದ ಮುನಿಗಳೇ, ತಮ್ಮ ಹೇಳಿಕೆಯಂತೆ ಪಾರಿಜಾತ ಪುಷ್ಪವನ್ನು ರುಕ್ಮಿಣಿಗೆ ಮುಡಿಸಿದ್ದೇನೆ. ನಾರದ, ಬಹಳ ಒಳ್ಳೆಯದಾಯಿತು. ಕೃಷ್ಣ, ನಾನೀಗ ರುಕ್ಮಿಣಿಯೊಡನೆ ಒಂದೆರಡು ಮಾತು ಆಡಬಹುದೇ? ಕೃಷ್ಣ, ಆಡಬಹುದು ನಾರದರೆ. ಅಮ್ಮ ರುಕ್ಮಿಣಿ, ಕೃಷ್ಣ ಪರಮಾತ್ಮರು ನಿನಗಾಗಿ ಏನು ತಂದಿದ್ದಾರೆ? ರುಕ್ಮಿಣಿ, ಪಾರಿಜಾತ ಪುಷ್ಪ ತಂದಿದ್ದಾರೆ ಸ್ವಾಮಿ. ನಾರದ, ತಾಯಿ, ಅದನ್ನು ತಂದವರು ನಾವು. ರುಕ್ಮಿಣಿ, ಹೀಗೋ ಪುಷ್ಪ ಚೆನ್ನಾಗಿದೆ ಸ್ವಾಮಿ. ನಾರದ, ಅಮ್ಮ ರುಕ್ಮಿಣಿ, ಈ ಪುಷ್ಪ ಸಾಮಾನ್ಯವಾದುದಲ್ಲ. ಅದನ್ನು ಯಾರು ಮುಡಿದುಕೊಳ್ಳುವರೋ ಅವರನ್ನು ಬಿಟ್ಟು ಪರಮಾತ್ಮ ಇರುವುದೇ ಇಲ್ಲ. ಆದ್ದರಿಂದ ತಿಳಿಯದೇ ಅದನ್ನು ಅನ್ಯರಿಗೆ ಕೊಟ್ಟಿಗಿಟ್ಟಿ, ತಿಳಿಯಿತೆ? ರುಕ್ಮಿಣಿ, ಹೀಗಿದ್ದರೆ ನಾನ್ಯಾಕೆ ಅದನ್ನು ಪರರಿಗೆ ಕೊಡಲಿ? ನಾರದ, ಮರೆತು ಕೊಟ್ಟರೆ? ರುಕ್ಮಿಣಿ, ಕೊಡುವುದಿಲ್ಲ ಸ್ವಾಮಿ. ನಾರದ, ಅನ್ಯರಿಗೆ ಕೊಡುವುದಿಲ್ಲವೆಂದು ಕೈ ಮೇಲೆ ಕೈ ಹಾಕಮ್ಮ. ರುಕ್ಮಿಣಿ, ಕೊಡುವುದಿಲ್ಲ ಸ್ವಾಮಿ. ನಾರದ, ನಾರಾಯಣ ನಾರಾಯಣ ನಾರಾಯಣ, ಬೇಳೆ ಬಹಳವಾಯಿತು, ನಾನಿನ್ನು ಬರುವೆ. ನಾರಾಯಣ ನಾರಾಯಣ ನಾರಾಯಣ. ಮುಖ್ಯವಾದಂಥ ನಾಟಕ ಪ್ರಾರಂಭ ಆಗೋದೇ ಇಲ್ಲಿಂದ. ನಾರದ ತನ್ನೊಳಗನೆ, ಮುಂಡೆ ಮಗಳ ಚೆಂಡು ಮುರಿಲಿ, ದೌಡ ನದಿ ದಾಟ್ರಿ ಅಂತಾಳ. ನದಿಯಾಗ ಏನದ ಉಸುಕಿನ ಉಂಡಿ, ಬಹಳ ದಿವಸಕ್ಕೆ ಬಂದಿದ್ದೀರಿ, ಹಸಿವಾಗಿರ್ಬೋದು, ಊಟ ಮಾಡಿ ಹೋಗ್ರಿ ಅನ್ನಬಾರ್ದೆ. ಸ್ವಲ್ಪರ ಪದ್ಧತಿ.
ಇವಳು ಯಾವಾಗ ಹಿಂಗಂತಾಳ ಅಂದ ಮೇಲೆ ನಾನೇಲಿ ಸುಮ್ಮನೆ ಬಿಡ್ತೇನೇನೋ? ನಾನು ಈಗಿಂದೀಗಲೇ ಸತ್ಯಭಾಮೆಯ ಮಂದಿರಕ್ಕೆ ಹೋಗಿ ಈ ಪುಷ್ಪದ ಸುದ್ದಿಯನ್ನು ಹೇಳಿ ಇಬ್ಬರಿಗೂ ಕದನ ಹಚ್ಚದಿದ್ದರೆ ವಿಧಿಸುತ್ತನೇ ನಾನಲ್ಲ. ನಾರಾಯಣ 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 ಅಂತ. ಅಂದರೆ ಕಲಹಕ್ಕೊಂದು ಬೀಜ ಬಿತ್ತೀನಿ ಅಂತ ಪ್ರೇಮ ಕಲಹದ ಬೀಜವನ್ನು ನಾರದರು ಬಿತ್ತಾ ಇದ್ದಾರೆ. ಸತ್ಯಭಾಮ ಮಂದಿರ ಪ್ರವೇಶ. ನಾರದ ಸತ್ಯಭಾಮ ಮನೆಗೆ ಹೋಗ್ತಾರೆ. ನಾರದ, ಅಮ್ಮ ಸತ್ಯಭಾಮ ಮಂದಿರದಲ್ಲಿ ಇದ್ದೀರಾ? ಸತ್ಯಭಾಮೆ, ಬರ್ರಿ ಸ್ವಾಮಿ, ಯಾವಾಗ ಬಂದಿರಿ, ಯಾವ ಕಡೆಯಿಂದ ಬಂದಿರಿ? ತಾವು ಹಸಿದಂತೆ ಕಾಣುತ್ತದೆ, ಮೊದಲು ಊಟ ಮಾಡಿರಿ. ರುಕ್ಮಿಣಿಗೂ ಮತ್ತು ಸತ್ಯಭಾಮೆಗೆ ಇರ್ತಕ್ಕಂತಹ ಈ ವ್ಯತ್ಯಾಸವನ್ನು ತಮ್ಮನ್ನು ತೋರಿಸ್ತಾ ಇದ್ದಾನೆ ಇಲ್ಲಿ ನಾರದ. ಅಲ್ಲ, ಆ ಮುಂಡೆ ಮಗಳು ರುಕ್ಮಿಣಿಗೆ ಹೂ ತಂದು ಕೊಟ್ಟೆ, ಆದರೆ ಅವಳು ಉಂಡು ಹೋಗ್ರಿ ಅಂತನ್ಲಿಲ್ಲ. ಈಕೆಗೆ ನಾನೇನೂ ತಂದಿಲ್ಲ, ಆದರೂ ಊಟ ಮಾಡಿ ಸ್ವಾಮಿ ಅನ್ನುತ್ತಾಳೆ. ಇವಳ ವಿನಯ ದೊಡ್ಡದು. ತಾಯಿ, ಊಟವೇ ಮುಖ್ಯವಲ್ಲ, ನನಗೀಗ ಹಸಿವಿಲ್ಲ. ನಿನ್ನ ಮಾತು ಕೇಳಿ ಉಂಡುದಕ್ಕಿಂತ ಹೆಚ್ಚು ಆನಂದವಾಗಿದೆ. ಸತ್ಯಭಾಮೆ, ಊಟ ಮಾಡದೆ ಆನಂದ ಹೇಗೆ ಆಗುತ್ತದೆ ಸ್ವಾಮಿ? ನಾರದ, ಅಮ್ಮ, ನನ್ನ ಹೊಟ್ಟೆಯಲ್ಲಿ ಈಗ ಗಡಿಬಿಡಿ ಆಗತೊಡಗಿದೆ. ಸತ್ಯಭಾಮೆ, ಯಾಕ್ರಿ ಸ್ವಾಮಿ? ನಾರದ, ಸತ್ಯಭಾಮ ಕೇಳು. ಇಂದ್ರಲೋಕದಿಂದ ಬಂದೆ ನಮ್ಮ ಪಾರಿಜಾತ ಪುಷ್ಪ ತಂದೆ ನಮ್ಮ. ಇಂದ್ರಲೋಕದಿಂದ ಬಂದೆ ನಮ್ಮ ಪಾರಿಜಾತದ ಪುಷ್ಪ ತಂದೆ ನಮ್ಮ. ಅದನ್ನು ಇದು ಕೃಷ್ಣ ರುಕ್ಮಿಣಿಗೆ ಕೊಟ್ಟ ನಮ್ಮ. ಅದನ್ನು ಇದು ಕೃಷ್ಣ ರುಕ್ಮಿಣಿಗೆ ಕೊಟ್ಟ ನಮ್ಮ. ಮಾಡಿದ ನಷ್ಟವಮ್ಮ, ಎಂಥ ಭೃಷ್ಟವಮ್ಮ. ಸತ್ಯಭಾಮ, ನಿನ್ನೆಯ ಜನ್ಮ ವ್ಯರ್ಥ, ಅನರ್ಥ, ಹರಿ ನಿನ್ನ ಮರೆತ, ಹರಿ ನಿನ್ನ ಮರೆತ, ಹರಿ ನಿನ್ನ ಮರೆತ, ಇಂದ್ರಲೋಕದಿಂದ ಬಂದೆ ನಮ್ಮ. ಇಂದ್ರಲೋಕದಿಂದ ಪಾರಿಜಾತ ಪುಷ್ಪವನ್ನು ತಂದಿದ್ದೆ ತಾಯಿ. ನಾನು ಅದನ್ನೊಯ್ದು ಕೃಷ್ಣನ ಕೈಯಲ್ಲಿ ಕೊಟ್ಟರೆ ಅವನು ಅದನ್ನು ರುಕ್ಮಿಣಿಯ ಮುಡಿಯಲ್ಲಿ ಧರಿಸಬೇಕೇ? ಸತ್ಯಭಾಮೆ, ಏನಾಯಿತು ಬಿಡು ಸ್ವಾಮಿ, ಆ ಪುಷ್ಪವನ್ನು ಅಕ್ಕ ಇಟ್ಟರೂ ಅಷ್ಟೇ, ತಂಗಿ ಇಟ್ಟರೂ ಅಷ್ಟೇ, ಅದರಲ್ಲಿ ತಪ್ಪೇನಿದೆ? ನಾರದ, ಹಾಗಲ್ಲಮ್ಮ, ಆ ಪುಷ್ಪದ ಪ್ರಭಾವವನ್ನು ಅರಿಯದೆ ನೀ ಮಾತನಾಡಿದೆ. ಸತ್ಯಭಾಮೆ, ಅದೆಲ್ಲ ಹೇಗೆ ನನಗೆ ಗೊತ್ತು ಸ್ವಾಮಿ, ತಾವು ಹೇಳಿದರೆ ಗೊತ್ತಾಗುವುದು. ನಾರದ, ಆ ಪುಷ್ಪವನ್ನು ದಾರು ಮುಡಿದುಕೊಳ್ಳುವರೋ ಅವರ ಹತ್ತಿರವೇ ಪರಮಾತ್ಮ ಸುಳಿದಾಡುತ್ತಾನೆ. ಅಷ್ಟೇ ಅಲ್ಲ, ಪರಮಾತ್ಮನ ಉಳಿದ ಹೆಂಡಂದಿರು ಅವಳು ಹೇಳಿದಂತೆಯೇ ವರ್ತಿಸುವರು. ಇಂತಹ ಅಗಾಧವಾದ ಶಕ್ತಿ ಆ ಪುಷ್ಪದಲ್ಲಿ ಅಡಗಿದೆ ತಾಯಿ. ಸತ್ಯಭಾಮ, ಹೀಗಿದ್ದರೆ ಆ ಪುಷ್ಪವನ್ನು ನಮಗಾಗಿ ಏಕೆ ತರಲಿಲ್ಲ? ನಾರದ, ಸತ್ಯಭಾಮ, ಅದನ್ನು ನಿನಗಾಗಿಯೇ ತಂದಿದ್ದೆ, ಆದರೆ ಆ ಕೃಷ್ಣ ನಮಗೆ ದಾರಿಯಲ್ಲಿಯೇ ಭೇಟಿಯಾದ. ಬಗಲೊಳಗಿರುವುದು ಏನ್ರಿ ಸ್ವಾಮಿ ಅಂದ. ನಾವು ಕೃಷ್ಣಾಜಿನ ಅಂದೆವು. ಅಲ್ಲೇರ ಸ್ವಾಮಿ, ಅದರೊಳಗೆ ಏನು ಅದೇ ನೋಡೋಣ ಅಂತ ಕಸಗೊಂಡು ನೋಡಿದ. ಅದರಲ್ಲಿ ಪಾರಿಜಾತ ಪುಷ್ಪ ಇತ್ತು. ಅದನ್ನೊಯ್ದು ಆತ ರುಕ್ಮಿಣಿಯ ಮುಡಿಯಲ್ಲಿ ಧರಿಸಿದ. ಆದದ್ದು ಆಯಿತು. ಸತ್ಯಭಾಮ, ನೀನು ಅದಕ್ಕಾಗಿ ಗುದ್ದಾಡಬೇಡ, ಅದು ನಿನಗೆ ದೊರೆಯಲಾರದು. ಇಲ್ಲೇ ಇವನು ಬಳಸಿಕೊಂಡಂತಹ ಆ ಘಟನೆ ಕೃಷ್ಣನ ಗೆಳೆಯ ಬಂದಿರ್ತಾನಲ್ಲ ಮನೆಗೆ, ಅವನು ಸ್ವಾಧ್ಯಾಯಿ ಸುಧಾಮ. ಅವ ಹೆಂಗೆ ಅವಲಕ್ಕಿ ಗಂಟು ಬಗಲಾಗಿಟ್ಕೊಂಡು ಬಂದಿರ್ತಾನ, ಆ ಬಗಲಾಗಿನ ಒಂದು ರೂಪಕವನ್ನು ಇಲ್ಲಿ ಬಳಸುತ್ತಾ ಇದ್ದಾನೆ ಅವನು. ಸ್ವಾಮಿ, ಆ ಪುಷ್ಪವನ್ನು ಪಡೆಯದಿದ್ದರೆ ನಾನು ಸತ್ಯಭಾಮಿಯೇ ಅಲ್ಲ. ನಾರದ, ನಿಜವಾಗಿಯೂ ಅದನ್ನು ದೊರಕಿಸುವಿಯಾ? ಸತ್ಯಭಾಮ, ಹೋ ಹೋ, ನಾನೆಂದು ಬಿಟ್ಟವಳಲ್ಲ. ನಾರದ, ಹಾಗೆಂದು ನನ್ನ ಕೈ ಮೇಲೆ ಕೈ ಹಾಕಿರಿ. ನೋಡ್ರಿ, ಎರಡು ಕಡೆ ಆಣಿ ತಗೋತಾನ. ಅಲ್ಲೇ ರುಕ್ಮಿಣಿ ಕಡೆ ಯಾರಿಗೂ ಕೊಡಂಗಿಲ್ಲ ಅಂತ ಆಣಿ ಹಾಕ್ರಿ ಅಂತಂತಾನ. ಸತ್ಯಭಾಮ ಹೇಳ್ತಾನ, ನಾ ಪಡೆದೇ ಪಡಿತೀನಿ ಅಂತ ಆಣಿ ಮಾಡು ಅಂತಕೊಂಡು ಹೇಳಿ. ಇದು ಕಲಹಕ್ಕೆ, ಕಲಹವನ್ನು ಸೃಷ್ಟಿ ಮಾಡಲಿಕ್ಕಿದ್ದಂತಹ ಒಂದು ಘಟನೆಗಳು. ಸತ್ಯಭಾಮ, ಪುಷ್ಪವನ್ನು ಸತ್ತರೂ ಬಿಡುವುದಿಲ್ಲ ಎನ್ನಾಣೆ. ನಾರದ, ನಾರಾಯಣ ನಾರಾಯಣ ನಾರಾಯಣ, ನಾನಿನ್ನು ಬರುವೆ ತಾಯಿ. ಸತ್ಯಭಾಮೆ, ಹೋಗಿ ಬನ್ನಿರಿ. ಇದು ನಾರದನ ಪ್ರವೇಶದಿಂದ ಕುಲಗೋಡ ತಮ್ಮಣ್ಣನ ಅಟ್ಟದ ಮೇಲೆ ಆಗ್ತಕ್ಕಂಥ ಆಟ. ಇದೇ ಮುಖ್ಯವಾಗಿ ಆಟ ಪ್ರಾರಂಭ ಆಗೋದು. ಒಂದು ರೀತಿಯ ಕುತೂಹಲವನ್ನು ಉಂಟು ಮಾಡ್ತಕ್ಕಂಥ ಒಂದು ಶಕ್ತಿ ಈ ಘಟನೆಗಿದೆ. ಆದರೆ ಅಪ್ರಾಳ ತಮ್ಮಣ್ಣನಲ್ಲಿದ್ದಂತಹ ಕಥೆಯನ್ನೇ ಇಟ್ಟುಕೊಂಡು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಪ್ರೇಕ್ಷಕರ ಪ್ರೇಕ್ಷಕರ ರಂಗದ ಮನಸ್ಸನ್ನು ಅರ್ಥ ಮಾಡಿಕೊಂಡು ಕುಲಗೋಡ ತಮ್ಮಣ್ಣ ಮಾಡಿದಂತಹ ಬದಲಾವಣೆ ಇದೇ ನಮ್ಮ ರಂಗಚಾತುರ್ಮಾಸ್ಯ ರಂಗೋಪಾಸನೆ. ನಮಸ್ಕಾರ, ಮತ್ತೆ ನಾಳೆ ಭೇಟಿಯಾಗೋಣ.